Haveri ಜಿಲ್ಲೆಯ ಶಿಗ್ಗಾಂವಿ ಪಟ್ಟಣದ ವಿಠಲ ಹರಿಮಂದಿರದ ಸಭಾಂಗಣದಲ್ಲಿ ಡೈಮಂಡ್ ಜೆಸಿಐ ಸಪ್ತಾಹ ಎರಡು ಸಾವಿರದ ಇಪ್ಪತ್ನಾಲ್ಕರ ಉದ್ಘಾಟನಾ ಸಮಾರಂಭ, ಧನ್ಯವಾದ ಪತ್ರಗಳನ್ನು ವಿತರಿಸುವ ಕಾರ್ಯಕ್ರಮ ಮತ್ತು ಸರ್ಕಾರಿ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿದ ನಿವೃತ್ತ ಹಿರಿಯರಿಗೆ ಮತ್ತು ರಾಜ್ಯ ಪ್ರಶಸ್ತಿ ಪಡೆದ ತಾಲೂಕಿನ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಈ ವೇಳೆ ಜೆಸಿ ಡಿಆರ್ ತುಟಿಗೇರ ಪ್ರಾಸ್ತಾವಿಕವಾಗಿ ಮಾತನಾಡಿ, ಜೆಸಿಐ ಸಪ್ತಾಹದ ಏಳು ದಿನಗಳ ಕಾರ್ಯಕ್ರಮಗಳನ್ನು ವಿವರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜೆಸಿ ಚಂದ್ರಿಕಾ ಪಾಟೀಲ್ ವಹಿಸಿದ್ದರು. ಘಟಕಾಧ್ಯಕ್ಷೆ J C Ranjana Chikkorde, J C I senator G N Yeligar, J C K B Channappa, J C doctor D A Gobbaragumpi, J C Raghavendra Deshpande, J C Basavaraj Basarikatti, J C Anita Gobbaragumpi ಮಾತನಾಡಿದರು.
ನಮಗೆ ಬೇಕಾದ ದಿನಾಂಕಗಳಲ್ಲಿ ಈ ಜೆ ಸಿ ಐ ಕಾರ್ಯಕ್ರಮವನ್ನು, ಜೆ ಸಿ ಐ ಸಪ್ತಾಹವನ್ನು ಮಾಡಲಿಕ್ಕೆ ಅದಾವ. ಪ್ರತಿ ವರ್ಷ ಸೆಪ್ಟೆಂಬರ್ ಒಂಬತ್ತರಿಂದ ಸೆಪ್ಟೆಂಬರ್ ಹದಿನೈದರವರೆಗೆ ಏಳು ದಿನಗಳ ಕಾಲ ಜೆ ಸಿ ಐ ವೀಕನ್ನು, ಜೆ ಸಿ ಐ ಸಪ್ತಾಹವನ್ನು ಇಡೀ ಭಾರತದಾದ್ಯಂತ ಎಲ್ಲ ಘಟಕಗಳಲ್ಲೂ ಅತ್ಯಂತ ಕ್ರಿಯಾಶೀಲವಾಗಿ, ವಿಜೃಂಭಣೆಯಿಂದ ವಿಭಿನ್ನವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾವು ಈ ಜೆ ಸಿ ಐ ಸಪ್ತಾಹವನ್ನು ಮಾಡ್ತೀವಿ.
ಇನ್ನು ಇದೇ ವೇಳೆ ಸರ್ಕಾರಿ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಹಿರಿಯರಿಗೆ ಮತ್ತು ರಾಜ್ಯ ಪ್ರಶಸ್ತಿ ಪಡೆದ ತಾಲೂಕಿನ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಿ ಹಿರಿಯ ಜೆಸಿಗಳಿಗೆ ಕೃತಜ್ಞತಾ ಪತ್ರ ವಿತರಿಸಲಾಯಿತು. ಜೆಸಿ ರಂಜನಾ ಸ್ವಾಗತಿಸಿದರು. ಜೆಸಿ ಸಂತೋಷ್ ವಂದಿಸಿದರು. Suresh Eligar, nine live news, Shiggavi.